ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. Mysore ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ತಾಲೂಕಿನ ರೈತರ ಹಲವಾರು ಸಮಸ್ಯೆಗಳನ್ನು ಕುರಿತು ಸಭೆ ನಡೆಸಿದ ನಂತರ ತಾಲೂಕು ದಂಡಾಧಿಕಾರಿಗಳು ರೈತರ ಕುಂದುಕೊರತೆ ಸಭೆಯನ್ನು ನಡೆಸುವಾಗ ತಾಲೂಕಿನ ರೈತ ಮುಖಂಡರಿಗೆ ತಿಳಿಸದೆ ನಿರ್ಲಕ್ಷ್ಯ ಮಾಡಿದ ಕಾರಣ ರೈತ ಸಮಸ್ಯೆಗಳನ್ನು ಪರಿಹಾರ ಸಿಗದೆ ಕಳೆದ 8 ತಿಂಗಳಿಂದ ಹಲವಾರು ಬಾರಿ ಸಂಬಂಧಪಟ್ಟ ಕಚೇರಿಗಳಿಗೆ ದೂರು ನೀಡುತ್ತಿದ್ದರೂ ಯಾವುದೇ ಕ್ರಮ ವಹಿಸುತ್ತಿಲ್ಲ ಹಾಗೂ ತಾಲೂಕು ಆಡಳಿತ ನಿದ್ರಾವಸ್ಥೆಯಲ್ಲಿ ಇರುವುದರಿಂದ ರೈತರ ಸಮಸ್ಯೆಗಳಿಗೆ ಇನ್ನೂ ಪರಿಹಾರ ಸಿಗದೆ ಕಚೇರಿಗಳಿಗೆ ಅಲೆದಾಡುವಂತಹ ಪರಿಸ್ಥಿತಿ ಬಂದಿದೆ ಎಂಬುದಾಗಿ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ತಾಲೂಕು ಘಟಕದಿಂದ ರೈತರ ಕುಂದುಕೊರತೆ ಸಭೆಯಲ್ಲಿ
ಬಾ
ಫೋಟೋ ತೆಗೀರಿ ಸ್ವಾಮಿ.
ಬಾ ಇಲ್ಲಿ.
ರಮೇಶ.
ವಿಡಿಯೋ ಮಾಡಿ ನೋಡಿ.
ಸರ್.
ಫೋಟೋದಾಗ
ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು.
ಭಾಳ ದಿನದಿಂದ ಬಂದಿದ್ದು ಇವತ್ತು ಸೇರ್ಪಡೆ ಆದ್ರು.
ಇರಿ ಇರಿ ಇರಿ.
ರಮೇಶ್ ತೆಗಿತಾರೆ.
ಮಾಡ್ಕೊಟ್ಟಿದ್ದೀನಲ್ಲ.
ಬನ್ನಿ ಸರ್, ಇವ್ರಿಗೆ ಹಾಕಿ.
ಅದೇ ಅಲ್ಲೇ ನೋಡಿ ಕ್ಯಾಮ್ರಾ.
ಒಟ್ಟಿಗೆ ತಗೊಳ್ಳೋ ಫೋಟೋನ, ಒಬ್ಬೊಬ್ರು ಬೇಡಿ, ಒಟ್ಟಿಗೆ ಬನ್ನಿ ನಿಮ್ಗೆ ಹಾಕಿ.
ತಗೋ ರಮೇಶ.
ಆಯ್ತಾ?
ಹೋಗಿ ಸರ್.
ಕೂತ್ಕೊಳ್ಳಿ.
ಒಟ್ಟಿಗೆ ಗ್ರೂಪ್ ಬರಲಿ.
ಅಲ್ಲ, ಆಚೆ ತೆಗಿಸ್ಬಿಡವ ಇಲ್ಲಾಂದ್ರೆ.
ಇದಾಗ್ಬಿಡ್ಲಿ, ಆಮೇಲೆ ಆಚೆ ತಕ್ಷಣ
ಇಲ್ಲೇ ತೆಗ್ಸಿ ಅಣ್ಣ.
ಕೂತ್ಕೊಳ್ಳಿ ಹರ್ಷವ್ರ, ಹಂಗೆಲ್ಲ ಅಲ್ಲೇ ಕೂತ್ಕೊಳ್ಳಿ ನೀವು.
ಕುಂತ್ಕೊಳ್ಳಿ ಸರ್.
ಆಯ್ತಲ್ವಾ? ಫೋಟೋದಾಗ ಆಯ್ತಾ? ಇಲ್ಲಿ ಫೋಟೋದಾಗ ಎಂತ ಲೇಟ್ ಮಾಡ್ಬಿಟ್ರೆ ನೀವು?
ಹಾ, ಬನ್ನಿ. ಸಿಂಗ್ ಸಿಂಗ್
ಕೂತ್ಕೊಳ್ಳಿ ಹಂಗೆ ಹಂಗೆ.
ಕುಂತ್ಕೊಳ್ಳಿ.
ನೀವು ಕೂತ್ಕೊಳ್ಳಿ ಸರ್ ಬಂದು.
ಬನ್ನಿ
ಬನ್ನಿ ಬನ್ನಿ ಹರ್ಷ ಅವರೇ.
ಭಾಳಷ್ಟು ತಿಂಗಳಿಂದ
ಒಂಚೂರು ಸೈಡ್ ಕೊಡಿ ಈ ಕಡೆ ಬಂದು.
ಬನ್ನಿ, ಇನ್ನು ಕುಂತ್ಕೊಳ್ಳಿ, ಬನ್ನಿ.
ಬನ್ನಿ ಸುಬ್ರಹ್ಮಣ್ಯ.
ಬನ್ನಿ.
ಹೋಗಿ ನೀವು ಯಜಮಾನ್ರೆ.
ಇನ್ನೂ ಒಂದು ಹಾಕಿ ಕಿರಣ್ ಸ್ವಾಮಿ, ಕಿರಣ್ ಸ್ವಾಮಿ
ಹಾಕ್ತೀನಿ ಕೊಡಿ ಅವರು ಸುಬ್ರಹ್ಮಣ್ಯ ಅವರು.
ಬನ್ನಿ ಯಜಮಾನ್ರೆ, ನೀವು ಈ ಕಡೆ
ಬನ್ನಿ ಸುಬ್ರಹ್ಮಣ್ಯ.
ಬನ್ನಿ ಸುಬ್ರಹ್ಮಣ್ಯ ಅವರೇ.
ಬನ್ನಿ.
ಸುಬ್ರಹ್ಮಣ್ಯ ನೀವು ಹಾಕಿ.
ಹೋದಾರ
ನಾವೊಂದು
ಹೋಗಿ ನೀವು.
ಫೋಟೋಗ್ರಾಫರ್ ಸೈಡ್ ಬಿಡ್ಬೇಕು. ಬನ್ನಿ.
ನೀವೇ ಹಾಕಿ, ನೀವೇ ಹಾಕಿ ಸುಬ್ರಹ್ಮಣ್ಯ ಅವ್ರಿಗೆ.
ಮೇನ್ ನಾವೇ,
ಇವ್ರು ಹಾಕ್ಲಿ ಕೊಡಿ.
ಕೊಡಿ.
ನಾವೇ ಇಲ್ಲ ಅಂದ್ರೆ ನೀವು ಎಲ್ಕೊಂಡ್ರಿ.
ಅವ್ರಿಗೆ ಹಾಕೋಣ.
ಅಲ್ಲೇ ಬನ್ನಿ.
ಅದೇ ಅದೇ, ನಮ್ಮ ನಾವೇ ಹಾಕ್ಬಾರ್ದು. ಬನ್ನಿ.
ರಾಜೇಶ್ ಅಣ್ಣವ್ರ ಕೈಲಿ ಹಾಕ್ಸಿ.
ಹಾ, ಒಳ್ಳೇದಾಗ್ಲಿ. ನಮ್ಮ ಸಂಘಕ್ಕೆ ಬಂದಿದ್ರಿ ಪಾಪ.
ಒಳ್ಳೆ ಅದೇ ಈಗ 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 ಸೇರ್ಕೊಂಡ್ರೆ
ವೆರಿ ಗುಡ್.
ಆಯ್ತಾ? ಕೂತ್ಕೊಂಡ್ರಾ?
ಓಕೆ.
ಕೂತ್ಕೊಂಡ್ಬಿಡಿ ಈಗ. ಲೇಟ್ ಆಗ್ಬಿಡುತ್ತೆ.
ಅಣ್ಣ ಇವರ.
ಕೋಟೆ ತಾಲೂಕಿನ ರೈತರ ಕುಂದುಕೊರತೆ ಸಭೆ ಅಂತ ಹೇಳಿ ನಾವು ದಿಢೀರ್ನೆ ನಿನ್ನೆ ಬೆಳಗ್ಗೆನೆ ಡಿಸೈಡ್ ಮಾಡಿ ಇವತ್ತು ಸಭೆ ಮಾಡಬೇಕು, ಕುಂದುಕೊರತೆ ಸಭೆನ ಭಾಳಷ್ಟು ದಿನ ಆಯಿತು ಮಾಡಿಲ್ಲ, 2-3 ತಿಂಗಳಿಂದ ಅಂತೇಳಿ ಇವತ್ತು ನಿನ್ನೆ ದಿಢೀರ್ನೆ ನಿನ್ನೆ ಬೆಳಿಗ್ಗೆ ನಿರ್ಧಾರ ಮಾಡಿದ್ದು. ಕಾನ್ಫರೆನ್ಸ್ ಕಾಲಲ್ಲಿ ನಾವು ನಾನಾ ಥರ ಕೂಡ ಮಾತಾಡಿ ನಿರ್ಧಾರ ಮಾಡಿದ್ವಿ. ದಿಢೀರ್ನೆ ಮಾಡಿದ್ರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದೀರಿ. ಯಾಕೆಂದರೆ ಭಾಳಷ್ಟು ರೈತರುಗಳಿಗೆ ಸಾಕಷ್ಟು ಸಮಸ್ಯೆಗಳಿದೆ. ಯಾರು ಕೂಡ ಅದನ್ನು ಹೊರ ಹಾಕಂತ ನಿಟ್ಟಿನಲ್ಲಿ ಮಾಡ್ತಾ ಇಲ್ಲ. ಯಾಕೆಂದರೆ ಯಾರು ನಿಮಗೆ ಒಬ್ರಿಗೊಬ್ರು ಕೈ ಜೋಡಿಸೋವಂಥವ್ರು ಇರ್ಬೋದು, ಮತ್ತು ಬನ್ನಿ ನಾವಿದ್ದೀವಿ ಹೇಳ್ತೀವಿ ಅನ್ನೋದು ಇರ್ಬೋದು. ಯಾರು ಯಾರು ಇಲ್ಲದೇ ಇರೋ ಕಾರಣ ಇದೇನಾಗ್ತದೆ, ನೀವು ಇನ್ನೂ ಹಿಂದೆ ಉಳ್ದಂಗೆ ಉಳಿದಿರಿ. ಯಾಕೆಂತಂದರೆ ಯಾರು ಒಬ್ಬರಲ್ಲ ಒಬ್ಬರು ಸಪೋರ್ಟ್ ಮಾಡಿದ್ರೆ, ವಿಚಾರ ಹೇಳಿದ್ರೆ ಗೊತ್ತಾಯ್ತದೆ. ನಾವು ಬನ್ನಿ, ನಾವು ನಿಮ್ಮ ಜೊತೆ ಇರ್ತೀವಿ, ಯಾವ ಕಚೇರಿಗೆ ಹೋಗ್ಬೇಕು ಬನ್ನಿ ಹೇಳೋಣ, ಏನು ಸಮಸ್ಯೆ ಇದೆ ಬಗೆಹರಿಸೋಣ ಬನ್ನಿ ಅಂತನೂ ಹೇಳೋ ಅಂತ ಒಂದು ಧ್ವನಿ ಬೇಕಾಗಿತ್ತು ನಿಮಗೆ. ಅದರಿಂದಲೇ ಇವತ್ತು ಕೂಡ ನಮ್ಮ ಈ ಹಿಂದೆ ಎಲ್ಲ ನಮ್ಮ ಗ್ರೀನ್ ಬಡ್ಸ್ನವರೆಲ್ಲ ಬರ್ತಿದ್ದಂಥವರೆಲ್ಲ ಇವತ್ತು ಸಂಘನ ಆಸೆಪಟ್ಟು, ಅಂದರೆ ಸಂಘದ ಸಿದ್ಧಾಂತನ ನೋಡಿ ಸೇರ್ಪಡೆ ಆಗಿದ್ದೀರಿ. ಇದೆಲ್ಲ ಒಳ್ಳೆ ಬೆಳವಣಿಗೆ. ಮುಂದಿನ ದಿನಗಳಲ್ಲಿ ಇನ್ನೂ ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು. ಈ ಕೋಟೆ ತಾಲೂಕಿನಲ್ಲಿ ಹಿಂದುಳಿದ ತಾಲೂಕು ಅಂತ ಏನು ಹಣೆಪಟ್ಟಿ ಇದೆ, ಆ ಹಣೆಪಟ್ಟಿನ ಕಳಚ ಅಂತ ಕೆಲಸನ ರೈತರು ಮಾಡಿದ್ರೆ ಖಂಡಿತ ಆಗುತ್ತೆ. ಕಳಿಸ್ಬೋದು, ರೈತರು ಮನಸ್ಸುಪಟ್ಟರೆ ಅದು ಖಂಡಿತ ಆಗುತ್ತೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಎಲ್ಲರೂ ಒಗ್ಗಟ್ಟಾಗಿ. ರೈತರು ಕೂಡ ಇಲ್ಲಿ ಏನು ಸಮಸ್ಯೆಗಳಿದೆ ಅದನ್ನು ಬಗೆಹರಿಸೋಂಥ ನಿಟ್ಟಿನಲ್ಲಿ ನಾವು ಮಾಡೋಣ. ನಮ್ಮ ಕೆಲಸ ಅನ್ನೋದನ್ನ ತಿಳ್ಕೊಂಡು ಮಾಡಬೇಕು, ಯಾರದೇ ಆದರೂ ಅಷ್ಟೇ. ಈಗ ನಮ್ಮದು ಆಯಿತು, ನಮ್ಮ ಕೆಲಸ ಆದ್ಮೇಲೆ ನಾವು ಮನೇಲೆ ಉಳ್ಕೊಳ್ಳೋದು, ಈ ರೀತಿಯ ಒಂದು ನಡೆಗಳನ್ನ ಮಾಡಿದ್ರೆ ಖಂಡಿತ ಬೆಳವಣಿಗೆ ಕಷ್ಟ ಆಯ್ತದೆ. ನಿನ್ನೆ ನೋಡಿ, ನಿನ್ನೆ ತಹಸೀಲ್ದಾರರು ರೈತರ ಸಭೆ ಅಂತ ಮಾಡಿದರೆ ನಮ್ಮ ಸಂಘಟನೆ ಯಾರು ಕೂಡ ಮಾಹಿತಿನೇ ಇಲ್ಲ. ಈ ರೀತಿ ಎಲ್ಲ ಇಬ್ಬಂದಿ ನೀತಿನ ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ ಮಾಡ್ತಿರ್ತಾರೆ. ಅವರು ಹೊಡೆದಾಳ ನೀತಿನೇ ಅವ್ರ ಕೆಲಸ. ಅದಕ್ಕೆ ಕಾರಣ ಯಾರು? ನಾವೇ. ನಾವು ಸರಿಯಾಗಿ ಒಗ್ಗಟ್ಟಾಗಿದ್ದರೆ, ನಾವು ಆಗಾಗ ಆಗ ಸಮಸ್ಯೆಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ರೆ, ಸಭೆ ಸೇರ್ತಾ ಇದ್ರೆ, ಈ ಅಧಿಕಾರಿಗಳು ಇರ್ಬೋದು, ರಾಜಕಾರಣಿಗಳು ಇರ್ಬೋದು, ಅವ್ರಿಗೆ ಭಯ ಹುಟ್ಟುತ್ತೆ, ನಮ್ಮ ಸಂಘಟನೆ ಬಗ್ಗೆ ತಿಳಿವಳಿಕೆ ಬರುತ್ತೆ. ಏನು ಮಾಡದೇ ಇದ್ರೆ ಈ ರೀತಿ ಅವ್ರ ಒಳಗೆ ಅವ್ರು ಯಾರು ಬೇಕೋ ಅವ್ರಿಗೆ ಬೇಕಾದಂಥವ್ರು ಫೇವರ್ ಆಗಿರೋಂಥವ್ರನ್ನ ಸಭೆ ಮಾಡೋದು, ಕಳಿಸೋದು, ಈ ರೀತಿ ಕೆಲಸಗಳನ್ನ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಈಗ ಮುಖ್ಯಮಂತ್ರಿಗಳು ಕಾರ್ಯಕ್ರಮ ಇದೆ ಅಂತ ಕೇಳ್ಪಟ್ಟೆ. ಅದರಿಂದ ಅವತ್ತಿಗೂ ಬೇಕಾದ್ರೆ ಏನಾದ್ರು ಕಾರ್ಯಕ್ರಮ ಮಾಡ್ತೀವಿ ಅನ್ನೋದಾದ್ರೆ ಸಮಸ್ಯೆ, ಈ ತಾಲೂಕು ಸಮಸ್ಯೆಗಳು, ರೈತ ಸಮಸ್ಯೆಗಳ ಕುರಿತು ಒಂದು ಪಟ್ಟಿ ಮಾಡಿ ಬೇಕಾದ್ರೆ ಒಂದು ಮೆಮೊರಂಡಮ್ ಕೊಡುವಂಥ ನಿಟ್ಟಿನಲ್ಲಿ ಬೇಕಾದ್ರೆ ಒಂದು ಕೆಲಸ ಮಾಡೋಣ. ಆ ಕೆಲಸನೂ ಕೂಡ ಆದರೆ ಇಲ್ಲಿ ಈ ಭಾಗದ ರೈತರ ಸಮಸ್ಯೆಗಳು ಕೂಡ ಗಮನ ಸೆಳೆದ್ರೆ ಮುಖ್ಯಮಂತ್ರಿಗಳಿಗೆ ಅದು ಒಂದು ಒಳ್ಳೆ ರೀತಿ ಬೆಳವಣಿಗೆ ಆಗಲಿ ಅಂತ ಹೇಳ್ತಾ, ಏನು ಇವತ್ತೆಲ್ಲ ಸೇರಿದೀವಿ ನಾವು ಸಮಸ್ಯೆಗಳ ಬಗ್ಗೆ ಒಂದೊಂದು ಒಂದೊಂದು ಕಚೇರಿಗಳ ಬಗ್ಗೆ ಹೋಗಿ ವಿಚಾರ ತಿಳಿದು ಇದು ಮಾಡೋಣ, ಸಮಸ್ಯೆ ಬಗೆಹರಿಸುವಂಥ ನಿಟ್ಟಿನಲ್ಲಿ ಹೋಗೋಣ. ಯಾರು ಕೂಡ ಅನ್ಯತಾ ಭಾವಿಸ್ಬಾರ್ದು. ನಮ್ಮಲ್ಲಿ ಒಂದು ಸಿದ್ಧಾಂತ ಇದೆ, ಯಾವುದೇ ಜಾತಿ ಇಲ್ಲ ನಮ್ಮಲ್ಲಿ, ಪಕ್ಷ ಇಲ್ಲ, ಬರೀ ರೈತ ಅನ್ನೋದೊಂದು ಮಾತ್ರ ನಮ್ಮದು ಸಿದ್ಧಾಂತ ಅಷ್ಟೇ. ಇದನ್ನ ಅರ್ಥ ಮಾಡ್ಕೋಬೇಕು ಎಲ್ಲರೂ ಕೂಡ. ನೀವು ರಾಜಕಾರಣ ಓಟ್ ಬಂದಾಗ ನೀವು ಯಾರಿಗಾರು ಓಟ್ ಹಾಕೊಳ್ಳಿ, ಅದು ನಾವು ಕೇಳಲ್ಲ. ಆದರೆ ರೈತ ಅಂತ ಸಮಸ್ಯೆ ಅಂತ ಬಂದಾಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬರಬೇಕು, ಒಗ್ಗಟ್ಟಾಗಿ ಹೋರಾಡ್ತೀವಿ.
ಅವ್ನು ನಿಮ್ಮ ಲೈನ್ ಮ್ಯಾನ್, ನಿಮ್ಮ ಲೈನ್ ಮ್ಯಾನ್ ಫೋನ್ ಮಾಡಿ, ಲೈನ್ ಮ್ಯಾನು ಫೋನೇ ರಿಸೀವ್
ನಿಮ್ದು ಆಲಹಳ್ಳಿಗೆ ಬರುತ್ತಲ್ವಾ? ಏನಾಗಿದೆ ಈಗ
ಲೈನ್ ಮ್ಯಾನ್ಗಳು ಎತ್ತಲ್ಲ.
ಮಾಡಲ್ಲ.
ನಮ್ದು ಆಲಹಳ್ಳಿ ಭಾಗದಲ್ಲಿ 3 ಜನ
ಗಳು ಚೇಂಜ್ ಆದರು. ಮುಂಚೆ ಸತೀಶ್ ಅಂತ ಇದ್ರು, ರಮೇಶ್ ಅಂತ ಬಂದರು. ಈಗ ಅವರೇನೋ ರಜದ ಮೇಲೆ ಹೋಗಿದ್ದಾರೆ. ಈಗ ಆಲ್ಮೋಸ್ಟ್ ನಿಂಗಪ್ಪ ಅಂತ ಹಾಕಿದೀವಿ. ಹಾಗಾಗಿ ಒಬ್ರಿಗೊಬ್ರೇನೋ ಚೇಂಜ್ ಆಗಿರ್ಬೋದು. ಈಗ ಆಲ್ನಳ್ಳಿ ಸಮಸ್ಯೆ ಆಲ್ಮೋಸ್ಟ್ ಕ್ಲಿಯರ್ ಆಗ್ತಾ ಬರ್ತಿದೆ. ಈಗ ಬ್ರೇಕರ್ ಪ್ರಾಬ್ಲಮ್ ಮುಂಚೆ ಅವಾಗ ಅಲ್ಲಿ ಆಲ್ನಳ್ಳಿ ಕಡೆಯಿಂದ ಬರ್ಬೇಕಾದ್ರೆ ಲಾಂಗ್ ಸ್ಪ್ಯಾನ್ ಇತ್ತು. ಈ ಹೊಸ ಸ್ಟೇಷನ್ ಎಲ್ಲ ಆದ್ಮೇಲೆ ಎಲ್ಲ ಸ್ವಲ್ಪ ಸಮಸ್ಯೆ ಕಡಿಮೆ ಆಗಿದೆ. ಇನ್ನೊಂದು ನಾವು ಇವಾಗ ಒಂದೊಂದು ಫೀಡರ್ ಮಾಡ್ತಾ ಇದೀವಿ ಅಲ್ಲಿ ನಮ್ದು ಯಾವುದು ಗೊಲ್ಲನ್ಗುಡಿ ಸ್ಟೇಷನ್ ಇಂದ. ಈಗ ನಮ್ದು ಲೈನ್ ಎಲ್ಲ ರೆಡಿ ಇಟ್ಕೊಂಡಿದ್ದೀವಿ. ಅಲ್ಲಿ ಗೊಲ್ಲನ್ಗುಡಿ ಸ್ಟೇಷನ್ ಒಂದು ಬ್ರೇಕರ್ ಹಾಕ್ಬೇಕು. ಅಲ್ಲಿ ಬ್ರೇಕರ್ ಆದಾಗ ನಾವು ಆಲ್ನಳ್ಳಿಗೆ ಏನು ಬೆಳಕೆರೆಯಿಂದ ಬರುತ್ತಲ್ಲ, ಅದನ್ನ ಲೈನ್ ಕಟ್ ಆಫ್ ಮಾಡಿ ಇಲ್ಲಿ ನಾವು ಈ ಗೊಲ್ಲನ್ಗುಡಿಯಿಂದ ಕೊಡೋಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದು ಸದ್ಯದಲ್ಲಿ ನಮ್ಮ KPTCL ಕಡೆಯಿಂದ ಅದು ಬ್ರೇಕರ್ ಆಗುತ್ತೆ ಅಂತ ಹೇಳಿದ್ರೆ ಅದನ್ನ ಲೋಡ್ ಶಿಫ್ಟ್ ಆಗುತ್ತೆ ನಮ್ಗೆ. ಅದದ್ದು ಆ ಭಾಗದ್ದು ಚಾಮಲಾಪುರದ ಭಾಗದ ಸಮಸ್ಯೆನ ಕ್ಲಿಯರ್ ಆಗುತ್ತೆ ನಮ್ಗೆ ಅಲ್ಲಿ ಅದಕ್ಕೆ. ಆಮೇಲೆ ಕ್ಯಾತ್ನಳ್ಳಿ ಸಮಸ್ಯೆ ವಿಷಯ ಆಲ್ಮೋಸ್ಟ್ ಮುಂಚೆ ಸಮಸ್ಯೆ ಇತ್ತು. ಅವಾಗ ನಾವುಗಳೇನು ಮಾಡಿದ್ವಿ ಅಂದ್ರೆ PV ಗುಡಿ ಸ್ಟೇಷನ್ ಮೇಲೆ ನಾವು ಎಣ್ಣೆಗೆರೆ ಕಾವಲ್ ಅಂತ ಫೀಡರ್ ಮಾಡಿಬಿಟ್ಟು ಅದನ್ನ ಲೋಡ್ ಆ ಕಡೆ ಹಾಕೊಂಡಿದ್ವಿ. ಸೊ ಇವಾಗ ನಮಗೆ ಇಲ್ಲಿ ಕ್ಯಾತ್ನಳ್ಳಿ ಏನು ಭಾಗ ಬರುತ್ತೆ, ಎಣ್ಣೆಗೆರೆ ಕಾವಲು ಮತ್ತು ಆಲ್ನಳ್ಳಿ ಭಾಗದ ಏನು ಬರುತ್ತೆ, ಬಿಳಿಕೆರೆಯಿಂದ ಬರುವಂಥದ್ದೆಲ್ಲ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಡಿಸ್ಪ್ಯೂಟ್ ಮಾಡಿ ಆ ಕಡೆ ಚೇಂಜ್ ಆಗಿದೆ ಅದರೆಲ್ಲ ಫುಲ್ಲು. ಸೊ ಹಾಗಾಗಿ ಅದನ್ನು ಲೋಡ್ ಸಮಸ್ಯೆಗಳು ಕಡಿಮೆ ಆಗಿದೆ. ಈಗ ನಮ್ಮ ಮೇಲ್ಗಡೆ ಅಧಿಕಾರಿಗಳು ಹೇಳೋ ಪ್ರಕಾರ ಸೋಲಾರ್ ಟೈಮಲ್ಲೇ ಕೊಡಬೇಕು ಅಂತಲೇ ಹೇಳ್ತಾ ಇದ್ದಾರೆ. ಅದು ನಮಗಿನ್ನೂ ಡೈರೆಕ್ಷನ್ಸ್ ಬಂದಿಲ್ಲ. ಹಂಗೇನಾರು ಆಯ್ತು ಅಂದರೆ ಎರಡು ಬ್ಯಾಚಲ್ಲೇ ಬೆಳಗಿನ ಟೈಮು 6ರಿಂದ 12, 12ರಿಂದ 6 ಆ ಥರ ಬ್ಯಾಚಸಲ್ಲಿ ಬರುತ್ತೆ ನಮಗೆ ಅದದ್ದು.